ಅಯ್ಯೋ ಅಯ್ಯೋ ಶಿವನೇ, ಮುಂಡೆ ಮಕ್ಕಳು ನನ್ನ ಅಂಗಡಿ ಕಳ್ತನ ಮಾಡ್ಕೊ ಹೊಂಟವರಲ್ಲಪ್ಪ. ಅಯ್ಯೋ, ನಿಮ್ಮ ಮನೆ ಹಾಳಾಗ ಯಾರು ಕಳ್ತನ ಮಾಡಿಸ್ರು? ಯಾರು ಕಳ್ತನ ಮಾಡಿಸಿದ್ರು? ನಿಮ್ಮ ಮನೆ ಹಾಳು ಬಿದ್ದೋಗ, ನಿಮ್ಮ ಧೂಳು ಬಿದ್ದೋಗ, ನಿಮ್ಗೆ ಬರ್ಬಾರ್ದು ಬಂದೋಗ. ಅಯ್ಯೋ ಲೋಪರ್ ಮುಂಡೆ ಮಕ್ಕಳ, ನನಗೆ ಗೊತ್ತು ಯಾ ನನ್ನ ಸಾವಂತಿ ಮಕ್ಕಳು ಮಾಡ್ಸವ್ರೆ ಅಂತ. ನಮ್ಮ ಮನೆನೇ ಹಾಳು ಮಾಡ್ಬಿಟ್ರಲ್ಲೋ.
ಏನ್ಲೆ ತಾಯಮ್ಮ, ಅದಕ್ಕೆ ಬಡ್ಕೊಂಡಳು?
ಅದೇ ಅದೇನೋ ಗಂಗೆ ಅಂಗಡಿಲಿ ಕಳ್ತನ ಆಗಿತ್ತದಂತೆ ಕಣತೆ.
ಏನ? ಸರಿ ಕಣಾಗು. ಯಾರ್ಲೇ?
ಯಾರ ಗೊತ್ತಿಲ್ಲ ಕಣತೆ, ಯಾರ ಗೊತ್ತಿಲ್ಲ. ಇವಳು CC camera ಏನೋ ಹಾಕ್ಸಿತ್ತಿಲ್ವಲ್ಲ, ಯಾರು ಅಂತಾನು ಪತ್ತೆ ಆಗಿಲ್ಲ. ಒಟ್ಟಿಗೆ ಕಳ್ತನ ಮಾಡ್ಕೊಂಡು ಇವಳು ಮನೆಗೆ ತತ್ತಿತ್ತಿಲ್ವಲ್ಲ ದುಡ್ಡ, ಅಲ್ಲೇ ಮಡ್ಬಿಟ್ಟು ಬತ್ತಿದ್ಲು. ಯಾರೋ ಪತ್ತೆ ಮಾಡ್ಕೊಂಡು ಎಲ್ಲ ನುಣ್ಗೆ ಒತ್ಕೊ ಹೋಗಿದಾರಂತೆ ದುಡ್ಡ. ಅದೇನೋ ಜಾಸ್ತಿ ತರಕಾರಿ ಕಣೆ, ಏನೋ ದುಡ್ಡೆಲ್ಲ ಅಲ್ಲಲ್ಲೇ ಮಡಿಕತ್ತಿದ್ಲಂತೆ. ಒಟ್ಟಿಗೆ ಅದೇನೋ ಎಲ್ಲನೂ ಒತ್ಕೊ ಹೋಗಿದಾರಂತೆ ಕಣತೆ.
ಅಯ್ಯೋ ನನ್ನ ಸಾವಂತಿ ಮಕ್ಕಳ ಕನು ಹೋಗು. ಅಲ್ಲ ಕಲೆ, ಬುದ್ಧಿ ಬೇಡವಲೇ ಮುಂಡೆ ಮಕ್ಳಿಗೆ. ಯಾರ್ಲೇ ಕೆಲಸ ಮಾಡಿದವರು? ಅಲ್ಲ, ಮಾನ ಉದ್ಧಾರ ಆದದವ್ವ, ಅದಕ್ಕೆ ಹೆಂಗೆ ಬಡ್ಕತ್ತಾವಳೆ? ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ದಾಳಂತ?
ಹ್ಞೂ, ಕಂಪ್ಲೇಂಟ್ ಕೊಟ್ಲಂತೆ. ವಾತಾರ್ಲೆ ಗೊತ್ತಾಯ್ತು ಕಣತೆ ನನಗೆ, ವಾತಾರ್ಲೆ ಗೊತ್ತಾಯ್ತು. ಪೊಲೀಸ್ನವರು ಬಂದು ಹೋದ್ರಂತೆ ಮಾಜೂರು ಮಾಡ್ಕೊಂಡು.
ಅಲ್ಲ, ಮನ್ಸೂನ್ಗೆ ಅಷ್ಟ್ರ ಮಟ್ಟಿಗೂ ದುರಂಕಾರ ಬಂದ್ರೆ ಇನ್ನೇನದದು ಹೇಳು, ಇನ್ನೇನದದು? ಅವಳು ಎತ್ಕೆಟ್ ಬಾಯಲ್ಲಿ ಮುನ್ನಾಕ. ಅಲ್ಲ, ಯಾವ ಥರವ ಬುದ್ಧಿ ಕಲ್ತಿದ್ದಾಳವ ಇವಳು? ತೊಡಗಾಲಿ ತೊಡಗಾಲಿ ಯಾವ ಥರ ಬುದ್ಧಿ ಕಲ್ತಿದ್ದಾಳು? ಅವ್ವ ಅವ್ವ ಅವ್ವ, ತೇಲಿದ್ರು ಅಷ್ಟ್ರ ಮಟ್ಟಿಗೂ ದುರಂಕಾರದಲ್ಲಿ ತೇಲಿದ್ರೆ ಇನ್ನೇನದದು, ಇನ್ನೇನದದು? ಅಯ್ಯಪ್ಪ, ನಮ್ಮನೆ ಮುಂದಕ್ಕೆ ಬಂದು ಯಾಕೆ ಕುತ್ಕೊಂಡು ಹೇಳ್ತಿದ್ದಾಳು?
ಹಂಗೆ ಅಲ್ವಾ ಬುಡಿ, ಹೆಂಗಾರ ಬೊಗಳ್ಕೊಳ್ಳಿ. ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಇಂಥ ಶಿಕ್ಷೆ ಕೊಟ್ಟೆ? ಅಯ್ಯೋ, ಕದಿಯಕ್ಕೆ ಬಂದಾಗ ಅವ್ರ ಕೈ ಕಾಲು ಅಲ್ಲೇ ಮುರಿಬೇಡ್ದಾಗಿತ್ತ ನೀನು. ಅಯ್ಯೋ. ಅಯ್ಯೋ ಅವ್ವ ಅವ್ವ, ಅಯ್ಯೋ ನೇ ಮಗ, ಏನೇ ಇದು, ಏನಿದು? ಅಯ್ಯೋ, ಯಾರವ್ವ ಈ ಕೆಲಸ ಮಾಡಿದವರು? ಆಯ್ಕಂತೀನಿ, ಕೋಳಿ ಕಾಲು ಮುರ್ದಂಗೆ ಯಾ ನನ್ನ ಸಾವಂತಿ ಮಕ್ಕಳು ಬಂದಿದ್ರು ಕಾಲ್ತನ ಮಾಡಕ್ಕೆ. ಅವ್ವ, ಎಲ್ಲನೂ ನುಣ್ಗೆ ದೋಚ್ಕೊಂಡು ಇವತ್ತು ಹೊಂಟೋದ್ರು ಕಣವ್ವ. ಅವ್ವ, ಅಯ್ಯೋ, 1 ರೂಪಾಯಿ ದುಡ್ಡಿಲ್ಲ ಕಣವ್ವ ನನಗೇನೋ ಕೇಡು ಬಂದ್ಬಿಟ್ಟದೆ ಬಿಡವ, ಕೇಡ್ಗಾಲ ಬಂದ್ಬಿಟ್ಟದೆ ನನಗೆ ಕತೆ ನನಗೆ ಗೊತ್ತು. ನನ್ನ ಸಾವಂತಿ ನೋಡಿದ್ರೆ ಕೇಸ್ ಹಾಕೊಂಡು ಕುಂತವಳೆ, ನನಗೂ ದುಡ್ಡು ಬರಬೇಕು ಅಂತ. ಇಲ್ಲಿ ಹಂಗೋ ತರಕಾರಿ ವ್ಯಾಪಾರ ಮಾಡಿ ದುಡ್ಡೆಲ್ಲನೂ ಬ್ಯಾಂಕ್ ಹಾಕ್ಬೇಕು ಅಂದ್ಬಿಟ್ಟು ನಾನು ಎಲ್ಲ ನುಣ್ಗೆ 5 ಲಕ್ಷ ದುಡ್ಡಿತ್ತು ಅಂಗಡಿಲಿ ತಗೊಂಡೋಗಿ ಮಡಗ್ದೆ ಕಣವ. ನಾಳೆಗೆ ಎದ್ದೋಗಿ ಬ್ಯಾಂಕ್ ಹಾಕ್ಬಿಟ್ಟು ಬರೋದ ಅಂದ್ಬಿಟ್ಟು. ಯಾ ನನ್ನ ಮಕ್ಳು ನೋಡ್ಕೊಂಡ್ರು, ಏನೋ ಸಾವಂತಿ ಮಕ್ಳು ನೋಡ್ಕೊಂಡ್ರು, ಎಲ್ಲನೂ ನುಣ್ಗೆ ನುಣ್ಗೆ ಇದು ಮಾಡ್ಬಿಟ್ರು ಕಣವ. ಅಯ್ಯೋ, ಅವ್ರ ಬಾಯಲ್ಲಿ ಮುಣ್ಣಾಕ ಯಾನೋ ಸಾವಂತಿ ಮಗ ಬಂದಿದ್ದವ, ಏನೋ ಆಟಗಳ ಬಂದಿದ್ದ ಕೆಲಸ ಮಾಡಕ್ಕೆ. ಯಾರೋ ಗೊತ್ತಿರೋರೇ ಮಾಡ್ಸಿರೋ ಕೆಲಸ ಕಣವ. ಅಯ್ಯೋ, ಯಾರು ಮಾಡ್ಸಿದವ್ರ ಮನೆ ಹಾಳು ಬಿದ್ದೋಗ, ಧೂಳು ಬಿದ್ದೋಗ. ಅವ್ವ, ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ. ದಿಕ್ಕೆ ದೋಸ್ತ ಇಲ್ಲ ಕಣವ. ಉದ್ಧಾರ ಆಯ್ಕಿಲ್ಲ ಕಣವ, ಉದ್ಧಾರ ಆಯ್ಕಿಲ್ಲ. ಹಾಳು ಬಿದ್ದು ಹೋಯ್ತಾನೆ, ಧೂಳು ಬಿದ್ದು ಹೋಯ್ತಾನೆ, ಬರ್ಬಾರ್ ಬಂದು ಹೋಯ್ತಾನೆ. ಯಾವ ನನ್ನ ಆಟ್ಗಳ ಮಾಡಾನೆ ಅಂತ ಅನ್ನೋದವ. ಪೊಲೀಸರು ಬಂದಿದ್ರವ, ಬಂದ್ಬಿಟ್ಟು ಹೋದ್ರು ಕಣವ, ಬಂದ್ಬಿಟ್ಟು ಹೋದ್ರು. ಅಯ್ಯೋ, ಎಲ್ಲರೂ ಹೇಳಿದ್ರು CC camera ಹಾಕಿಸ್ಕೊ, CC camera ಹಾಕಿಸ್ಕೊ ಅಂತ. ಅದಕ್ಕೆ ಬೇರೆ 4-5 ಸಾವಿರ ಖರ್ಚಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ಆಗಿದೆ ಕಣವ. ಈಗ 5 ಲಕ್ಷ ದುಡ್ಡು ಎಲ್ಲ ಹೋಯ್ತು ಕಣವ. ಎಲ್ರು ಈಗ ಹಾಲು ಕುಡ್ದಂಗೆ ಆಗದೆ. ಎಲ್ರಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಮಗಳಿಗೆ ಹಾಲು ಕುಡ್ದಂಗೆ ಆಗದೆ, ನಿನ್ನ ಮಗಳಿಗೆ ಹಾಲು ಕುಡ್ದಂಗೆ ಆಗದೆ ಕಣವ. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಮಗಳಿಗೆ ಹಾಲು ಕುಡ್ದಂಗೆ ಆಗದೆ ಕಣ. ಹೋಗು, ಸಂಪಾದನೆ ಚೆನ್ನಾಗಿ ಮಾಡ್ತಾವಳೆ ಅನ್ಕೊಂಡು ಎಲ್ರಿಗೂ ಹೊಟ್ಟೆ ಉರಿ ಇತ್ತು. ಎಲ್ಲರೂ ಹಾಲು ಕುಡ್ಕೊಳ್ಳಿ ಬಿಡವ. ಅಯ್ಯೋ ಅವ್ವ, ನನ್ನ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ ಕಣವ ನಿಜವಾಗ್ಲೂ. ಯಾಕವ್ವ ನನ್ನ ಪರಿಸ್ಥಿತಿ ಹಿಂಗಾಯ್ತು? ಏನು ಮಾಡಿಯವ್ವ, ಏನು ಮಾಡಿಯೇ? ಸುಮ್ಮನಿರು ಮಗಳೇ, ಸುಮ್ಮನಿರು, ಎಲ್ಲ ಹಣೆ ಬರ. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು ಮಗಳ ನೀನು. ದೇವ್ರ ಅವನೇ ಕಾಪಾಡ್ತಾನೆ, ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಂಡಿಯವ್ವ ನೀನು? ಯಾಕೆ ತಲೆಗೆಡ್ಸ್ಕೊಂಡಿಯೇ? ಇರ್ಲಿ, ಸುಮ್ಕಿರು. ಅಯ್ಯೋ ದೇವ್ರೇ ಭಗವಂತ, ಈ ಥರ ಅಲ್ಲವ, ಈ ಥರ ಅಲ್ವಾ ನಿನ್ನ ಕಷ್ಟವನ್ನು ನೋಡಕ್ಕೆ ಆಯ್ಕಿಲ್ಲ ಕಣ್ ಮಗಳೇ ನನಗೆ ನಿಜವಾಗ್ಲೂ. ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ, ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣವ ನನಗಂತೂ. ಏನು ಮಾಡಬೇಕು ಏನು, ನನ್ನ ನಿಜಕ್ಕೂ ಒಂದು ಗೊತ್ತಾಗಕ್ಕಿಲ್ಲ. ಅವ್ವ, ಅಪ್ಪನ್ಗೆ ಹೇಳ್ದ. ಅಯ್ಯೋ, ಏನಂತ ಹೇಳನವ್ವ, ನಿಮ್ಮ ಅಪ್ಪನ ಮೊದಲೇ ಹುಷಾರಿಲ್ಲ. ನೆನ್ನೆ ದಿವಸ BP ಜಾಸ್ತಿ ಆಗ್ಬಿಟ್ಟದೆ ಅಂದ್ಬಿಟ್ಟು ಡಾಕ್ಟ್ರು ಟೆನ್ಷನ್ ಆಗೋ ವಿಷಯ ಹೇಳ್ಬೇಡಿ ಅಂತ ಅಂದ್ರು ಕಣವ. ಅದಕ್ಕೆ ಹೇಳಲಿಲ್ಲ, ಅದಕ್ಕೆ ಯಾವ ಟೆನ್ಷನ್ ವಿಷಯನೂ ಹೇಳೋದು ಬೇಡ ಅನ್ಕೊಂಡು ಹೇಳಲಿಲ್ಲ ಕಣ್ ಮಗಳೇ. ಅಯ್ಯೋ, ಹೇಳ್ಬೇಡ ಬಿಡವ ಅತ್ತಾಗೆ, ಅಪ್ಪ ಬೇಜಾರು ಮಾಡ್ಕೊಂಡದು ಎಲ್ಲ ನನ್ನ ಹಣೆ ಬರ ಬಿಡು. ದೇವರು ಅದೆಷ್ಟೆಷ್ಟು ನನಗೆ ನೋವು ಕೊಡಬೇಕು ಅಂತ ಅನ್ಕೊಂಡಿದ್ದಾನೋ ಕೊಡಲಿ ಬಿಡು, ಇನ್ನೇನು ಮಾಡೋಕ್ಕಾಗದು. ಎಲ್ಲ ನನ್ನ ಹಣೆ ಬರಕನ. ನಿಜವಾಗ್ಲೂ ನಿಜವಾಗ್ಲೂ ಭಾಳ ಮನ್ಸಿಗೆ ನೋವು ಆಯ್ತದೆ ಕಣವ, ಭಾಳ ಮನ್ಸಿಗೆ ನೋವು ಆಯ್ತದೆ. ಏನು ಮಾಡೋದೋ ಏನೋ ಒಂದು ಗೊತ್ತಾಗಕ್ಕಿಲ್ಲ ನಿಜವಾಗ್ಲೂ. ಬತ್ತೇವನಿ ರವ, ಬತ್ತೇವನಿ, ಸುಮ್ಕಿರು. ಅವಳು ಬಂದಿದ್ಲ ನಿಮ್ಮ ಅಕ್ಕ? ಅವಳು ಬಂದಾಳ. ಹಿಂಗಾಗಿದ್ರೆ ಸಾಕು ಅಂತ ಖುಷಿ ಪಡ್ತಾ ಇದ್ದಾರೇನೋ. ಎಲ್ಲ ಒಂದು ತಮಗೆ ಹಾಲು ಕಾಯಿಸ್ಕೊಂಡು ಗಟ್ಗ ಗಟ್ಕೊಂಡು ಕುಡಿದಿರ್ತಾರೆ ಅವರು. ಅವಳು ಯಾಕಕ್ಕ ಯಾಕವ ಬಂದಳು? ಅವಳು ಯಾಕೆ ಬಂದಳು ಹೇಳು? ಅವಳು ಯಾವ ಅಕ್ಕ? ಅವಳು ಯಾವ ಅಕ್ಕ ಕೆಟ್ಟೋದ್ಲು ಅವಳು? ಅಲ್ಲ ಕಣವ, ಹೇಳ್ತೀಯಲ್ಲ, ತಿರ್ಗಿ ನೋಡ್ನಿಲ್ವಲ್ಲವ, ಬಂದು ಮಾತಾಡ್ಸಕ್ಕೆ ಬರ್ನಿಲ್ವಲ್ಲವ ಇವಳು. ಹಿಂಗೆ ಯಾವ ಬುದ್ಧಿ ಕಲಿಯೋದು, ಹಿಂಗೆ ಬುದ್ಧಿ ಕಲಿಯೋದು ಅವಳು. ಹಾಂ, ವಾತಾರಿಂದನೂ ಎಲ್ಲರೂ ಬಂದು ಮಾತಾಡ್ಸ್ಕೊ ಹೋದ್ರು. ಹಿಂಗೆ ಆಯ್ತಲ್ಲ ಪಾಪ. ಹೆಂಗೋ ನೀನು ಅಲ್ಲ ನೀನು ಉಡ್ಸ್ಕೊ ಉಣ್ತಿದ್ದೆ. ಒಬ್ರ ಮೇಲೂ ನೀನು ಆಸರೆ ಪಡ್ದಾನೆ. ನಿನ್ನ ಕೈಯಾರ ನೀನು ದುಡ್ಕೊಂಡು ಉಣ್ತಿದ್ದಲ್ಲ ಪಾಪ, ನಿನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಂತ ಪ್ರತಿಯೊಬ್ಬರು ಹೊಟ್ಟೆ ಉರ್ಕೊಂಡವ್ರೆ ಕಣವ, ಪ್ರತಿಯೊಬ್ಬರು ಹೊಟ್ಟೆ ಉರ್ಕೊಂಡವ್ರೆ. ಅಂಥದ್ರಲ್ಲಿ ಅವಳು ನಿನ್ನ ಮಗಳು ತಿರುಗಿ ನೋಡಿಲ್ವಲ್ಲ, ಅವಳಿಗೆ ಗೊತ್ತಿಲ್ವ? ಊರ್ ಜನಕ್ಕೆಲ್ಲ ಗೊತ್ತಾಗತ್ತೆ ಅಲೇ, ನಿನ್ನ ಮಗಳು ಗೊತ್ತಾಗಿಲ್ವವ? ಹೇಳವ ನೀನೇ, ಈ ಥರ ಬುದ್ಧಿ ಕಲ್ತವಳಲ್ಲ ಸರಿಯವ? ನಾನು ಯಾಕವ ನನ್ನ ಕಂಡ್ರಂಗೆ ಆಡಾಳು? ಅವಳು ಋಣ ತಿಂದಿದ್ದಾನವ? ಯಾವಾಗಾರ ಅವಳು ಋಣ ತಿಂದಿದ್ದಾನ ನಾನು? ಹೇಳು ನೀನೇ, ಯಾಕವ ಹಿಂಗೆ ಆಡಾಳು ಇವಳು? ದ್ವೇಷ ಸಾಸ್ತಾಳಲ್ಲವ, ಒಳ್ಳೇದದವ ಒಳ್ಳೇದದ ಅವಳಿಗೆ. ಅಯ್ಯೋ ಆಡ್ಲಿ ಸುಮ್ಕಿರವ, ಆಡ್ಲಿ ಸುಮ್ಕಿರು. ಗೇದಾಕ ಮಕ್ಕಳು ಎಲ್ಲವ ಅವಳಿಗೆ ಅನುಕೂಲ ಜಾಸ್ತಿ ಆಗ್ಬಿಟ್ಟು ಕಷ್ಟ, ಅವಳು ಕಣ್ಣು ಬರೋಕಿಲ್ಲ ಕಣ್ಣು. ಸುಮ್ಕಿರ್ ಮಗ, ಸುಮ್ಮನಿರು ಆಯ್ತು, ಚೆನ್ನಾಗಿರ್ಲಿ, ಏನು ಒಳ್ಳೇದನ್ನೇ ಬಯಸು. ದೇವ್ರು ಎತ್ತಿಂದಾರ ಕಟಾಯಿಸ್ತಾನೆ, ಕೆಟ್ಟದಾಗ್ಲಿ ಅನ್ಬೇಡ, ಒಳ್ಳೇದನ್ನೇ ಬಯಸವ, ನಿನಗೆ ಒಳ್ಳೇದಾಯ್ತದೆ, ಒಳ್ಳೇದನ್ನೇ ಬಯಸು. ಅಯ್ಯೋ ನನಗೆ ಒಂದು ಫೋನ್ ಮಾಡೋಕ್ಕಿಲ್ಲ ಅವಳು, ನಿನ್ನ ಕಷ್ಟ ಕೇಳ್ದಂಗೆ ಆಯ್ತಾ ಏನು ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲವ, ಸುಮ್ಮನಿರು. ಬತ್ತೆ ಅವನಿಗೆ ಕಣವ, ಚೆನ್ನಾಗಿ ಕಣವೆ, ಅಲ್ತ ಕೂತಿದೆ ಹಿಂಗಾಗೋಯ್ತಲ್ಲ ಅಂತವ ಬಡ್ಕೊಬಿಟ್ಟೆ ಬಾಯ ಕಣ್ಮಗ ನಾನು. ನೀನು ಹೇಳ್ದಕ್ಷಣ ಬಾಯಿ ಬಡ್ಕೊಬಿಟ್ನಲ್ಲ, ಆಗ ಚೆನ್ನಾಗ ನಡೆಯಕ ಓಡ್ ಬರೋದ ಜೊತೆಗೆ ಅಂದ್ಬಿಟ್ಟು ಬತ್ತಾವಳೆ. ಒಯ್ತೀನಿ ಸೀರೆ ಉಟ್ಕೊ ಬರ್ತೀನಿ ಅನ್ಕ ಹೋದ್ಲು. ಹಾಂ ಬರ್ತೀನಿ ಅವ್ವ, ಬರ್ತೀನಿ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಮಗ, ನಾನು ಹೇಳ್ತೀನಿ ಕೇಳ್ಕೊ. ಎದೆ ಕಲ್ಲು ಹಾಕೊಂಡು ಇದು ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅಯ್ಯೋ ಎಲ್ಲರೂ ಹೊಟ್ಟೆ ಉರಿ ಮಾಡ್ತಿದ್ರು ಕಣವ್ವ, ಚೆನ್ನಾಗವಳೆ ದುಡ್ಡು ಸಂಪಾದನೆ ಮಾಡ್ತಾಳೆ ಅಂದ್ಬಿಟ್ಟು. ಈಗ ನೋಡವ ಹೆಂಗಾಯ್ತು ಪರಿಸ್ಥಿತಿ, ಎಲ್ರು ಮುನ್ಗಡೆ ಆಡ್ಕೊಳ್ಳೋರ್ ಮುನ್ಗಡೆಲ್ಲ ಜಾರ್ ಬಿದ್ದಂಗೆ ಆಯ್ತಲ್ಲವ ನನ್ನ ಜೀವನ. ಯಾಕೆ ಆಡ್ಕೊಂಡಾರವ, ಯಾಕೆ ಆಡ್ಕೊಂಡಾರು, ಆಡ್ಕೊಂಡಾರು ಅನ್ಬೋಸ್ತಾರೆ. ಸುಮ್ಮನೆ ಬರ್ತೀನಿ ಅವ್ವ, ಈಗ 10 ಗಂಟೆ ಬಸ್ ಬರ್ತದಲ್ಲ, ಬರ್ತೀನಿ ಇರು. ಆಯ್ತು ಬವ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.